ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಆಗಸ್ಟ್ ಇಪ್ಪತ್ತೇಳರಿಂದ ಆಗಸ್ಟ್ ಮೂವತ್ತೊಂದರವರೆಗಿನ ಪ್ರಮುಖ ಪ್ರಚಲಿತ ಘಟನೆಗಳನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇತ್ತೀಚೆಗೆ ನಡೆದಿರುವಂತಹ KAS ಪರೀಕ್ಷೆಯಲ್ಲಿ ಪೇಪರ್ ಒನ್ ನಲ್ಲಿ ಪೇಪರ್ ಒನ್ ನಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳಿಂದ ಸುಮಾರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಪ್ರಶ್ನೆಗಳು KAS ಪರೀಕ್ಷೆಯಲ್ಲಿ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳಲ್ಲಿ ಕಾಣಿಸಿಕೊಂಡಿವೆ. ಪೇಪರ್ ಟೂ ನಲ್ಲಿ ಓಕೆ ಪೇಪರ್ ಟೂ ನಲ್ಲಿ ಸುಮಾರು ಹತ್ತೊಂಬತ್ತರಿಂದ ಇಪ್ಪತ್ತು ಪ್ರಶ್ನೆಗಳು ನಾವು ದಾಖಲೆಗಳನ್ನ ದಾಖಲಾತಿಗಳನ್ನ ಕೊಡೋಕೆ ಸಾಧ್ಯ ಆಗಿದೆ. ಓಕೆ, ಒಟ್ಟಾರೆಯಾಗಿ ಎರಡು ಪೇಪರ್ಗಳನ್ನ ಸೇರಿಕೊಂಡ್ರೆ ಸುಮಾರು ನಲವತ್ತರಿಂದ ನಲವತ್ತೈದು ಪ್ರಶ್ನೆಗಳು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಯಿಂದ ಬಂದಿವೆ. ತುಂಬಾ ಕ್ವಶನ್ ಪೇಪರ್ ಟಫ್ ಇದ್ರೂ ಕೂಡ, ಯಾರಿಗೂ ಅರ್ಥ ಆಗದೇ ಇರುವಂತಹ ಪ್ರಶ್ನೆ ಪತ್ರಿಕೆ ಇದ್ರೂ ಕೂಡ ನಮ್ಮ ಮ್ಯಾಗಜಿನ್ಗಳಲ್ಲಿ ಅಂತಿಂತಹ ಇನ್ಫಾರ್ಮೇಶನ್ಗಳು ಕವರ್ ಆಗಿದೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೇವೆ. ಓಕೆ, ನಿಮಗೂ ಕೂಡ ಮಾಸಪತ್ರಿಕೆ ಬೇಕಾದ್ರೆ ಕೆಳಗಡೆ ನಂಬರ್ ಕಾಣ್ತಾ ಇದೆ, ಆ ನಂಬರ್ಗೆ ವಾಟ್ಸ್ಆಪ್ ಮಾಡೋ ಮೂಲಕ ಪಡ್ಕೋಬಹುದು. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬನ್ನಿ, ಕರೆಂಟ್ ಅಫೇರ್ಸ್ ಅನ್ನ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಗಮನಿಸಿ. ರಾಷ್ಟ್ರೀಯ ಭದ್ರತಾ ಗಾರ್ಡ್ ಅಥವಾ ಎನ್ ಎಸ್ ಜಿಯ ಹೊಸ ಡೈರೆಕ್ಟರ್ ಜನರಲ್ ಆಗಿ ಯಾರು ನೇಮಕಗೊಂಡಿದ್ದಾರೆ? Who has been appointed as the new Director General of the National Security Guard N S G? ಉತ್ತರ ಆಪ್ಷನ್ ಒಂದು ಬಿ ಶ್ರೀನಿವಾಸನ್. ಕೇಂದ್ರ ಸಂಪುಟದ ನೇಮಕಾತಿ ಸಮಿತಿಯು ಆಗಸ್ಟ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಹಿರಿಯ I P S ಅಧಿಕಾರಿ ಬಿ ಶ್ರೀನಿವಾಸನ್ ಅವರನ್ನ ರಾಷ್ಟ್ರೀಯ ಭದ್ರತಾ ಸಿಬ್ಬಂದಿ ಅಥವಾ ಎನ್ ಎಸ್ ಜಿಯ ಹೊಸ ಮಹಾನಿರ್ದೇಶಕರಾಗಿ ನೇಮಕ ಮಾಡಲು ಅನುಮೋದನೆ ನೀಡಿದೆ. ಪ್ರಧಾನಿ ಮೋದಿ ಅವರು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರೊಂದಿನ ಒಂದು ಸಭೆಯ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿದ್ದರು. ಶ್ರೀನಿವಾಸನ್ ಅವರ ಅಧಿಕಾರಾವಧಿ ಆಗಸ್ಟ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತೇಳರಂದು ಅವರು ರಿಟೈರ್ಡ್ ಆಗುವವರೆಗೂ ಇರುತ್ತದೆ. N S G National Security Guard National Security Guard N S G ಅನ್ನ ಸಾಮಾನ್ಯವಾಗಿ ಬ್ಲ್ಯಾಕ್ ಕ್ಯಾಟ್ ಅಂತ ಕರೆಯಲಾಗುತ್ತದೆ. ವೆರಿ ಇಂಪಾರ್ಟೆಂಟ್, ನೆನಪಿಟ್ಟುಕೊಳ್ಳಿ. ಇದು ಗೃಹ ವ್ಯವಹಾರಗಳ ಸಚಿವಾಲಯ ಅಥವಾ Ministry of Home Affairs Home Affairs ಮಿನಿಸ್ಟ್ರಿಯಲ್ಲಿ ಇದರ ಅಡಿಯಲ್ಲಿ ಭಾರತದ ಭಯೋತ್ಪಾದನಾ ನಿಗ್ರಹ ಘಟಕವಾಗಿದೆ. ಈ point very important. N S G ಕೆಲಸ ಏನು? ಮೇನ್ಲಿ ಭಯೋತ್ಪಾದನಾ ನಿಗ್ರಹ ಘಟಕವಾಗಿದೆ, ಆಂಟಿ ಟೆರರಿಸಂ ಅನ್ನ ಮಾಡುತ್ತೆ. ಇದು ಭಯೋತ್ಪಾದಕ ಚಟುವಟಿಕೆಗಳನ್ನು ಎದುರಿಸಲು ಮತ್ತು ಆಂತರಿಕ ಅಡಚಣೆಗಳಿಂದ ರಾಜ್ಯಗಳನ್ನು ರಕ್ಷಿಸಲು ಸಿಖ್ ಉಗ್ರ ಉಗ್ರಗಾಮಿಗಳ ವಿರುದ್ಧ ಆಪರೇಷನ್ ಬ್ಲೂ ಸ್ಟಾರ್ ಮತ್ತು ಇಂದಿರಾ ಗಾಂಧಿಯವರ ಹತ್ಯೆ ನಂತರ ಹದಿನಾರು ಅಕ್ಟೋಬರ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಎನ್ ಎಸ್ ಜಿಯನ್ನ ಸ್ಥಾಪನೆ ಮಾಡಲಾಯಿತು. ನ್ಯಾಷನಲ್ ಸೆಕ್ಯೂರಿಟಿ ಗಾರ್ಡ್ ಆಕ್ಟ್ ಸಾವಿರದ ಒಂಬೈನೂರ ಎಂಬತ್ತಾರರ ಅಡಿಯಲ್ಲಿ ಭಾರತದ ಸಂಸತ್ತಿನಲ್ಲಿ ಇದನ್ನ ಔಪಚಾರಿಕಗೊಳಿಸಲಾಗಿದೆ. ಇದನ್ನ ಯು ಕೆಯ ಎಸ್ ಎ ಎಸ್ ಮತ್ತು ಜರ್ಮನಿಯ ಜಿ ಎಸ್ ಜಿ ನೈನ್ ಮಾದರಿಯಲ್ಲಿ ಎನ್ ಎಸ್ ಜಿ ಅನ್ನ ರೂಪಿಸಲಾಗಿದೆ. ವೆರಿ ಇಂಪಾರ್ಟೆಂಟ್, ಈ ಪಾಯಿಂಟ್ ನೆನಪಿಟ್ಟುಕೊಳ್ಳಿ. ಎನ್ ಎಸ್ ಜಿ ಅನ್ನ ಭಾರತೀಯ ಸೇನೆ ಮತ್ತು ಕೇಂದ್ರ ಸಶಸ್ತ್ರ ಪೊಲೀಸ್ ಪಡೆಗಳೆರಡರಿಂದಲೂ ಕೂಡ ನೇಮಕ ಮಾಡಿಕೊಳ್ಳಲಾಗುತ್ತೆ. ಇವರನ್ನ ಸಾಂಪ್ರದಾಯಿಕ ಅರೆ ಸೈನಿಕ ಪಡೆ ಎಂದು ಕಟ್ಟುನಿಟ್ಟಾಗಿ ವರ್ಗೀಕರಿಸಲಾಗಿಲ್ಲ. ಇದು ವಿಶೇಷವಾದ ಒಕ್ಕೂಟದ ಆಕಸ್ಮಿಕ ಘಟಕವಾಗಿ ಕಾರ್ಯವನ್ನ ನಿರ್ವಹಿಸುತ್ತದೆ. ಅಂದ್ರೆ ಎನ್ ಎಸ್ ಜಿಗೆ ನೇರ ನೇಮಕಾತಿ ಇರೋದಿಲ್ಲ. ಈ ಒಂದು ಭಾರತೀಯ ಸೇನೆ ಮತ್ತು ಕೇಂದ್ರ ಸಶಸ್ತ್ರ ಪೊಲೀಸ್ ಪಡೆಗಳಿಂದ ಸಿಬ್ಬಂದಿಗಳನ್ನು ತೆಗೆದುಕೊಂಡು ಅವರನ್ನೇ ಎನ್ ಎಸ್ ಜಿ ಅನ್ನಾಗಿ ಮಾಡಲಾಗುತ್ತೆ. ಇದರ ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಎಸ್ ಬಿ ಜಿಯು ಪ್ರಧಾನಮಂತ್ರಿಯವರಿಗೆ ಸೇರಿ ಟೋಟಲಿ ವಿ I ಪಿಗಳಿಗೆ ಭದ್ರತೆಯನ್ನ ನೀಡುತ್ತದೆ ಹಾಗೂ ಭಯೋತ್ಪಾದನಾ ನಿಗ್ರಹ ಘಟಕ ಕೂಡ ಇದಾಗಿದೆ. ಎನ್ ಎಸ್ ಜಿಯ ಧ್ಯೇಯವಾಕ್ಯ ಮೋಟೋ ಏನಂದ್ರೆ ಸರ್ವತ್ರ ಸರ್ವೋತ್ತಮ ಸುರಕ್ಷಾ. ಎನ್ ಎಸ್ ಜಿಯ ಕೆಲವು ಪ್ರಮುಖ ಕಾರ್ಯಾಚರಣೆಗಳನ್ನ ನಾವು ನೋಡೋದಾದ್ರೆ ಆಪರೇಷನ್ ಬ್ಲ್ಯಾಕ್ ಥಂಡರ್, ಇದು ಎಂಬತ್ತರ ದಶಕದಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಉತ್ತರಾರ್ಧದಲ್ಲಿ ಖಲಿಸ್ತಾನಿ ವಿರೋಧಿ ಕಾರ್ಯಾಚರಣೆಗೆ ಆಪರೇಷನ್ ಬ್ಲ್ಯಾಕ್ ಥಂಡರ್ ಇದು ಎನ್ ಎಸ್ ಜಿಗೆ ಸಂಬಂಧಿಸಿದೆ. ಆಪರೇಷನ್ ಅಶ್ವಮೇಧ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಹೈಜಾಕ್ ರಕ್ಷಣಾ ಕಾರ್ಯಾಚರಣೆ, ಹೈಜಾಕ್ ರೆಸ್ಕ್ಯೂ ಮಿಷನ್ ಅಂತ ಕರೀತಾರೆ. ಇದು ಸಾವಿರದ ಒಂಬೈನೂರ ತೊಂಬತ್ಮೂರದು ಆಪರೇಷನ್ ಅಶ್ವಮೇಧ ಎನ್ ಎಸ್ ಜಿಗೆ ಸಂಬಂಧಿಸಿದೆ. ಆಪರೇಷನ್ ವಜ್ರಶಕ್ತಿ ಇದು ಅಕ್ಷರಧಾಮ ದೇವಾಲಯ ಗಾಂಧಿನಗರ ಎರಡ್ ಸಾವಿರದ ಎರಡಕ್ಕೆ ಸಂಬಂಧಿಸಿದೆ. ಆಪರೇಷನ್ ಬ್ಲ್ಯಾಕ್ ಥಂಡರ್ ಇದು ಕೂಡ ಮುಂಬೈ ದಾಳಿ ಎರಡ್ ಸಾವಿರದ ಎಂಟು, ಓಕೆ ಎಂಟರ ಮುಂಬೈ ದಾಳಿಗೆ ಸಂಬಂಧಿಸಿದೆ. ಏನಿದು Operation Blue Star? Operation Blue Star June ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಪಂಜಾಬ್ನ ಅಮೃತಸರದ ಗೋಲ್ಡನ್ ಟೆಂಪಲ್ನಲ್ಲಿ ಸಿಖ್ ಸೆಮಿನರಿ ದಾಮ್ದಾಮ್ ಎನ್ನುವ ತಕ್ಸಲ್ನ ಒಂದು ಕಾಲದ ನಾಯಕ, ಪ್ರತ್ಯೇಕವಾದಿ ಖಲಿಸ್ತಾನ್ ಚಳುವಳಿಯ ಪ್ರಮುಖ ವ್ಯಕ್ತಿಯಾಗಿದ್ದ ಜರ್ನೈಲ್ ಸಿಂಗ್ ಬಿಂದ್ರನ್ವಾಲೆ ನೇತೃತ್ವದ ಉಗ್ರಗಾಮಿಗಳನ್ನ ಈ ಒಂದು ಗೋಲ್ಡನ್ ಟೆಂಪಲ್ನಿಂದ ಹೊರಹಾಕಲು ನಡೆಸಿರುವಂತಹ ಒಂದು ಆರ್ಮಿಯ ಕಾರ್ಯಾಚರಣೆಯಾಗಿದೆ. ಕಾರ್ಯಾಚರಣೆ ಯಶಸ್ವಿಯಾದರೂ ಕೂಡ ಇದು ಸಿಖ್ ಸಮುದಾಯದ ಕೆಲವು ಸದಸ್ಯರಲ್ಲಿ ಕೋಪವನ್ನು ಉಂಟು ಮಾಡಿತು. ಅವರು ತಮ್ಮ ಮಂದಿರದ ಮೇಲೆ ನಡೆಸಿದ ಕಾರ್ಯಾಚರಣೆಯನ್ನ ತಮ್ಮ ನಂಬಿಕೆಯ ಮೇಲಿನ ದಾಳಿ ಎಂಬುದಾಗಿ ನೋಡಿದರು. ಇದು ಭಾರತೀಯ ಇತಿಹಾಸದ ವಿವಾದಾತ್ಮಕ ಸಂಚಿಕೆಯಾಗಿ ಇತ್ತೀಚು ಇಲ್ಲಿಯವರೆಗೂ ಕೂಡ ಉಳಿದುಕೊಂಡಿದೆ. ಯಾವುದಿದು? Operation Blue Star. B S ಎಫ್ನ ಹೊಸ ಡೈರೆಕ್ಟರ್ ಜನರಲ್ ಆಗಿ ಯಾರನ್ನ ನೇಮಿಸಲಾಗಿದೆ? Who has been appointed as the new Director General of B S F? ಉತ್ತರ ಆಪ್ಷನ್ ನಾಲ್ಕು ದಲ್ಜಿತ್ ಸಿಂಗ್ ಚೌಧರಿ. I P S ಅಧಿಕಾರಿ ದಲ್ಜಿತ್ ಸಿಂಗ್ ಚೌಧರಿ ಅವರನ್ನ ಗಡಿ ಭದ್ರತಾ ಪಡೆ ಅಥವಾ ಬಿ ಎಸ್ ಎಫ್ನ ಹೊಸ ಡೈರೆಕ್ಟರ್ ಜನರಲ್ ಆಗಿ ನೇಮಿಸಲಾಗಿದೆ. ಏಕಕಾಲದಲ್ಲಿ ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ ಅಥವಾ ಸಿಐಎಸ್ಎಫ್ನ ಮಹಾನಿರ್ದೇಶಕರಾಗಿ ರಾಜವಿಂದರ್ ಸಿಂಗ್ ಭಟ್ಟಿ ಅವರನ್ನು ಕೂಡ ಸರ್ಕಾರ ನೇಮಕ ಮಾಡಿದೆ. B S F B S F ಬಗ್ಗೆ ನೋಡೋದಾದ್ರೆ ಭಾರತ ಪಾಕಿಸ್ತಾನ ಯುದ್ಧದ ನಂತರ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಬಿ ಎಸ್ ಎಫ್ ಅನ್ನ ಸ್ಥಾಪನೆ ಮಾಡಲಾಗಿದೆ. ಎನ್ ಎಸ್ ಜಿ ಅನ್ನು ಯಾವಾಗ ಸ್ಥಾಪನೆ ಮಾಡಲಾಗಿದೆ? ಸಿಖ್ ರಯೋಟ್ಸ್ ಆದ ನಂತರ. ಓಕೆ, ಅಮೃತಸರದ ಮೇಲೆ ಏನು ದಾಳಿ ಆಯಿತು, ಅದಾದ ನಂತರ ಎನ್ ಎಸ್ ಜಿ ಅನ್ನ ಸ್ಥಾಪನೆ ಮಾಡಿದ್ರೆ, ಬಿ ಎಸ್ ಎಫ್ ಅನ್ನ ಯಾವಾಗ ಸ್ಥಾಪನೆ ಮಾಡಲಾಯಿತು? ಭಾರತ ಪಾಕಿಸ್ತಾನ ಯುದ್ಧದ ನಂತರ.
ಇದು ಗೃಹ ವ್ಯವಹಾರಗಳ ಸಚಿವಾಲಯದ ಆಡಳಿತಾತ್ಮಕ ನಿಯಂತ್ರಣದಲ್ಲಿರುವ ಭಾರತದ ಒಕ್ಕೂಟದ ಏಳು ಕೇಂದ್ರೀಯ ಸಶಸ್ತ್ರ ಪೊಲೀಸ್ ಪಡೆಗಳಲ್ಲಿ ಇದು ಕೂಡ ಒಂದಾಗಿದೆ. ಹಾಗಾದರೆ ಇತರೆ ಕೇಂದ್ರೀಯ ಸಶಸ್ತ್ರ ಪೊಲೀಸ್ ಪಡೆಗಳು ಯಾವುದು? ನೋಡಿ, ಇಲ್ಲಿ ಲಿಸ್ಟ್ ಅನ್ನು ಕೊಡಲಾಗಿದೆ. Assam Rifles, Indo Tibetan Border Police, ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ ಸಿಐಎಸ್ಎಫ್, ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ ಸಿಆರ್ಪಿಎಫ್, ರಾಷ್ಟ್ರೀಯ ಭದ್ರತಾ ಸಿಬ್ಬಂದಿ ಎನ್ಎಸ್ಜಿ ಮತ್ತು ಆರನೇದು ಸಶಸ್ತ್ರ ಸೀಮಾ ಬಲ್ ಎಸ್ಎಸ್ಬಿ. ಇದಾದ ನಂತರ ನಮ್ಮ ಬಿಎಸ್ಎಫ್. ಒಟ್ಟು ಏಳು ಕೇಂದ್ರೀಯ ಸಶಸ್ತ್ರ ಪೊಲೀಸ್ ಪಡೆಗಳಿವೆ. ಇದನ್ನ ಇಂಡೋ ಪಾಕಿಸ್ತಾನ ಅಂತಾರಾಷ್ಟ್ರೀಯ ಗಡಿ, ಇಂಡೋ ಬಾಂಗ್ಲಾದೇಶ ಅಂತಾರಾಷ್ಟ್ರೀಯ ಗಡಿ ಮತ್ತು ಎಲ್ ಒ ಸಿ ಅಂದ್ರೆ ಲೈನ್ ಆಫ್ ಕಂಟ್ರೋಲ್ ಬಳಿ ಭಾರತೀಯ ಸೇನೆಯೊಂದಿಗೆ ಮತ್ತು ನಕ್ಸಲ್ ವಿರೋಧಿ ಕಾರ್ಯಾಚರಣೆಗಳಲ್ಲಿ ಬಿಎಸ್ಎಫ್ ಅನ್ನ ನಿಯೋಜನೆ ಮಾಡಲಾಗಿದೆ. ಬಿಎಸ್ಎಫ್ ಅರಬ್ಬಿ ಸಮುದ್ರದಲ್ಲಿರುವಂತಹ ಸರ್ ಕ್ರೀಕ್ ಮತ್ತು ಬಂಗಾಳ ಕೊಲ್ಲಿಯ ಸುಂದರ್ಬನ್ಸ್ ಡೆಲ್ಟಾವನ್ನ ರಕ್ಷಣೆ ಮಾಡ್ತಾ ಇದೆ. ಇದು ಪ್ರತಿ ವರ್ಷ ತನ್ನ ತರಬೇತಿ ಪಡೆದ ದೊಡ್ಡ ತುಕಡಿಯನ್ನು ಕಳುಹಿಸುವ ಮೂಲಕ ಯುಎನ್ ಶಾಂತಿ ಪಾಲನಾ ಮಿಷನ್ಗೆ ಮೀಸಲಾಗಿರುವಂತಹ ಸೇವೆಗಳನ್ನ ಬಿಎಸ್ಎಫ್ ಮಾಡ್ತಾ ಇದೆ. ಟಾಲಿ ವ್ಯಾಲಿ ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? Tali Valley Wildlife Sanctuary is located in which north eastern state? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಆಗಸ್ಟ್ ತಿಂಗಳ ಮಾಸಪತ್ರಿಕೆಯನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ಮೆಸೇಜ್ ಮಾಡಿ. ಬಜೆಟ್ ಹಾಗೂ ಎಕನಾಮಿಕ್ ಸರ್ವೆ ಇದರೊಂದಿಗೆ ಉಚಿತವಾಗಿ ಲಭ್ಯ ಇರುತ್ತೆ. ಇದರ ಉತ್ತರ ಆಪ್ಷನ್ ನಾಲ್ಕು, ಅರುಣಾಚಲ ಪ್ರದೇಶ. ಮುಂಬೈ ಮೂಲದ ಲೆಪಿಡಾಪ್ಟರಿಸ್ಟ್ ಒಬ್ಬರು ಅರುಣಾಚಲ ಪ್ರದೇಶದ ಸುಬಾನ್ಸಿರಿ ಜಿಲ್ಲೆಯ ಟಾಲಿ ವ್ಯಾಲಿ ವನ್ಯಜೀವಿ ಅಭಯಾರಣ್ಯದಲ್ಲಿ ಎಂಬತ್ತೈದು ಚಿಟ್ಟೆ ಪ್ರಭೇದಗಳನ್ನು ದಾಖಲಿಸಿದ್ದಾರೆ. ಈ ಅಭಯಾರಣ್ಯವು ಮೂರ್ನೂರ ಮೂವತ್ತೇಳು ಚದರ ಕಿಲೋಮೀಟರ್ ವ್ಯಾಪ್ತಿಯ ಪ್ರಸ್ಥಭೂಮಿಯಾಗಿದ್ದು ಎರಡು ಸಾವಿರದ ನಾಲ್ಕುನೂರು ಮೀಟರ್ ಎತ್ತರದಲ್ಲಿದೆ ಸಮುದ್ರ ಮಟ್ಟದಿಂದ. ಪಾಂಗೆ, ಸಿಪು, ಕರಿಂಗ್ ಮತ್ತು ಸುಬಾನ್ಸಿರಿಯಂತಹ ನದಿಗಳು ಅಭಯಾರಣ್ಯದ ಮೂಲಕ ಹರಿದು ಹೋಗುತ್ತವೆ. ಇದು ಅಪತಾನಿ ಬುಡಕಟ್ಟು ಜನಾಂಗದವರ ನೆಲೆ ಆಗಿದೆ. ಯಾವುದು? ಟಾಲಿ ವ್ಯಾಲಿ ವನ್ಯಜೀವಿ ಅಭಯಾರಣ್ಯ. ಇದರ ವಿಶಿಷ್ಟ ಪದ್ಧತಿಗಳು ಮತ್ತು ಕರಕುಶಲತೆಗೆ ಇವರು ಅಪತಾನಿ ಬುಡಕಟ್ಟು ಹೆಸರಾಗಿದ್ದಾರೆ. ಈ ಅಭಯಾರಣ್ಯವು ಉಪೋಷ್ಣ ವಲಯದ ಮತ್ತು ಆಲ್ಪೈನ್ ಕಾಡುಗಳನ್ನು ಒಳಗೊಂಡಿದೆ. ಇಲ್ಲಿ ಪ್ಲೇಯೋಬ್ಲಾಸ್ಟಸ್ ಸಿಮೋನ್ ಬಿದಿರು ಮತ್ತು ವಿವಿಧ ಔಷಧೀಯ ಸಸ್ಯಗಳಂತಹ ವಿಶಿಷ್ಟ ಸಸ್ಯವರ್ಗಗಳನ್ನು ಟಾಲಿ ವ್ಯಾಲಿ ವನ್ಯಜೀವಿ ಅಭಯಾರಣ್ಯದಲ್ಲಿ ಕಾಣಬಹುದಾಗಿದೆ. ಇದು ಅರುಣಾಚಲ ಪ್ರದೇಶದ ಸುಬಾನ್ಸಿರಿ ಜಿಲ್ಲೆಯಲ್ಲಿದೆ. ಕೈದಿಗಳು ಅಲಂಕಾರಿಕ ಸಸ್ಯಗಳನ್ನು ಬೆಳೆಸುವ ನರ್ಸರಿ ಉಪಕ್ರಮವನ್ನ ಭಾರತದ ಯಾವ ನಗರವು ಪರಿಚಯಿಸಿದೆ? Which city of India has introduced a nursery initiative where prisoners cultivate ornamental plants?
ಉತ್ತರ ಆಪ್ಷನ್ ಎರಡು, ಮಂಗಳೂರು ಕಾರಾಗೃಹದವರು. ಮಂಗಳೂರು ಜಿಲ್ಲಾ ಕಾರಾಗೃಹದಲ್ಲಿ ನರ್ಸರಿ ಕಾರ್ಯಕ್ರಮದ ಅಡಿ ಕೈದಿಗಳು ಕ್ರೋಟಾನ್, ದಾಸವಾಳ, ಮಲ್ಲಿಗೆ ಮತ್ತು ರಾಯಲ್ ಫಾರ್ಮ್ ಸಸ್ಯಗಳಂತಹ ಅಲಂಕಾರಿಕ ಸಸ್ಯಗಳನ್ನು ಬೆಳೆಸಿದ್ದಾರೆ. ಎಸ್ ಪಿ ಬಿ ಟಿ ಓಬಳೇಶಪ್ಪ ಅವರ ನೇತೃತ್ವದ ಈ ಕಾರ್ಯಕ್ರಮವು ಮೂವತ್ತು ಕೈದಿಗಳನ್ನು ಒಳಗೊಂಡಿತ್ತು. ಇದು ಮೌಲ್ಯಯುತವಾದ ಕೃಷಿ ಕೌಶಲ್ಯಗಳನ್ನು ಅವರಿಗೆ ಕಲಿಸುವ ಮೂಲಕ ಅವರು ಬಿಡುಗಡೆಯಾದ ನಂತರ ಅವರಿಗೆ ಪುನರ್ವಸತಿ ಕಲ್ಪಿಸುವಂತಹ ಗುರಿಯನ್ನು ಇದು ಹೊಂದಿದೆ. ಇದು ಕೈದಿಗಳಿಗೆ ಬಿಡುಗಡೆಯ ನಂತರದ ಜೀವನವನ್ನು ಕಲಿಸಲು ಸಂಭಾವ್ಯ ಮಾರ್ಗವನ್ನು ಒದಗಿಸುತ್ತದೆ. ಈ ಉಪಕ್ರಮಕ್ಕೆ ಸ್ಥಳೀಯವಾಗಿ ಉತ್ತಮ ಪ್ರತಿಕ್ರಿಯೆ ಮಂಗಳೂರಿನಲ್ಲಿ ವ್ಯಕ್ತವಾಗಿದ್ದು, ಸಸಿಗಳಿಗೆ ಭಾರಿ ಬೇಡಿಕೆ ಬಂದಿದೆ. ಇದು ಸರ್ಕಾರದ ಆದಾಯವನ್ನು ಕೂಡ ಹೆಚ್ಚಳ ಮಾಡಲು ಸಹಾಯ ಮಾಡುತ್ತದೆ. ಈ ಕಾರ್ಯಕ್ರಮವು ಕೈದಿಗಳ ಪುನರ್ವಸತಿ ಮತ್ತು ಸ್ವಾವಲಂಬನೆಯನ್ನು ಉತ್ತೇಜಿಸುವ ಯಶಸ್ವಿ ವಿಧಾನವನ್ನು ಎತ್ತಿ ತೋರಿಸುತ್ತದೆ. ಕಾರಾಗೃಹಗಳ ಬಗ್ಗೆ ನೋಡೋದಾದರೆ, ಭಾರತೀಯ ಸಂವಿಧಾನದ ಏಳನೇ ಶೆಡ್ಯೂಲ್ನ ಪಟ್ಟಿ ಎರಡು ಅಂದರೆ ರಾಜ್ಯ ಪಟ್ಟಿಯ ನಮೂದು ನಾಲ್ಕರ ಪ್ರಕಾರ ಜೈಲು ಮತ್ತು ಒಳಗೆ ಬಂದಿಯಾಗಿರುವ ವ್ಯಕ್ತಿಗಳು ರಾಜ್ಯದ ವಿಷಯಗಳಾಗಿವೆ ಅಥವಾ ಸ್ಟೇಟ್ ಸಬ್ಜೆಕ್ಟ್ಗಳಾಗಿವೆ. ಅಂದ್ರೆ ಸ್ಟೇಟ್ ಲಿಸ್ಟ್ ಅಲ್ಲಿ ಜೈಲುಗಳು, ಕಾರಾಗೃಹಗಳು ಬರುತ್ತೆ. Very important. ಆಯಾ ರಾಜ್ಯ ಸರ್ಕಾರಗಳು ಕಾರಾಗೃಹಗಳ ನಿರ್ವಹಣೆ ಮತ್ತು ಆಡಳಿತದ ಜವಾಬ್ದಾರಿಯನ್ನ ಹೊಂದಿರುತ್ತವೆ. ಆದಾಗ್ಯೂ ಕೂಡ ಕೇಂದ್ರದ ಗೃಹ ವ್ಯವಹಾರಗಳ ಸಚಿವಾಲಯವು ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಜೈಲು ಮತ್ತು ಕೈದಿಗಳಿಗೆ ಸಂಬಂಧಿಸಿರುವಂತಹ ಕಾಳಜಿಗಳ ವ್ಯಾಪ್ತಿಯೊಂದಿಗೆ ನಿಯಮಿತವಾಗಿ ಸಲಹೆ ನೀಡ್ತಾ ಇರುತ್ತದೆ. ಮುಂದಿನ ಪ್ರಶ್ನೆ ಗಮನಿಸಿ. ಸಿಎಎ ಅಡಿಯಲ್ಲಿ ಭಾರತೀಯ ಪೌರತ್ವವನ್ನು ಪಡೆದಿರುವ ಮೊದಲ ಗೋವಾ ವ್ಯಕ್ತಿ ಯಾರು? Who was the first Goan to get Indian citizenship under C A A? ಉತ್ತರ ಆಪ್ಷನ್ ಮೂರು, ಜೋಸೆಫ್ ಫ್ರಾನ್ಸಿಸ್ ಪೆರೇರಾ. ಆಗಸ್ಟ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಅವರು ಎಪ್ಪತ್ತೆಂಟು ವರ್ಷದ ಪಾಕಿಸ್ತಾನಿ ಕ್ರಿಶ್ಚಿಯನ್ ಆಗಿರುವ ಜೋಸೆಫ್ ಫ್ರಾನ್ಸಿಸ್ ಪೆರೇರಾ ಅವರಿಗೆ ಪೌರತ್ವ ತಿದ್ದುಪಡಿ ಕಾಯ್ದೆ ಸಿಎ ಅಡಿಯಲ್ಲಿ ಭಾರತೀಯ ಪೌರತ್ವವನ್ನು ನೀಡಿದ್ದಾರೆ. ಪೌರತ್ವ ತಿದ್ದುಪಡಿ ಕಾಯ್ದೆಯಿಂದ ಮೊದಲ ಗೋವಾ ವ್ಯಕ್ತಿ ಪೌರ ಪೌರತ್ವವನ್ನು ಪಡೆದುಕೊಂಡಿದ್ದಾರೆ. ಮೂಲತಃ ದಕ್ಷಿಣ ಗೋವಾದ ಪರೋಡ ಗ್ರಾಮದವರಾಗಿರುವ ಜೋಸೆಫ್ ಪೆರೇರಾ ಭಾರತದ ವಿಮೋಚನೆಯ ಮೊದಲು ಅಧ್ಯಯನಕ್ಕಾಗಿ ಪಾಕಿಸ್ತಾನಕ್ಕೆ ಪ್ರಯಾಣ ಬೆಳೆಸಿದ್ದರು. ನಂತರ ಅವರು ಅಲ್ಲಿ ಕೆಲಸವನ್ನು ಪಡೆದುಕೊಂಡು ಪಾಕಿಸ್ತಾನದ ಪೌರತ್ವವನ್ನು ಪಡೆದ ನಂತರ ಕರಾಚಿಯಲ್ಲಿ ವಾಸ ಮಾಡ್ತಾ ಇದ್ರು. ಪೆರೇರಾ ಅವರು ನಿವೃತ್ತಿಯ ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಭಾರತಕ್ಕೆ ಮರಳಿದರು ಮತ್ತು ಸಿಎಎ ಜಾರಿಗೆ ಬರುವವರು ಕೂಡ ಭಾರತೀಯ ಪೌರತ್ವವನ್ನು ಪಡೆಯುವಲ್ಲಿ ಸವಾಲುಗಳನ್ನು ಎದುರಿಸಿದ್ದಾರೆ. ಪೆರೇರಾ ಈಗ ಪೌರತ್ವ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೈದರ ಸೆಕ್ಷನ್ ಸಿಕ್ಸ್ ಬಿ ಮತ್ತು ಸೆಕ್ಷನ್ ಫೈವ್ ಒನ್ ಸಿ ಅಡಿಯಲ್ಲಿ ಭಾರತೀಯ ಪ್ರಜೆಯಾಗಿ ನೋಂದಾಯಿಸಲ್ಪಟ್ಟಿದ್ದಾರೆ. ಓಕೆ, ಇದು ಭಾರತದ ವಿಮೋಚನೆ ಅಂದ್ರೆ ಬಾಂಗ್ಲಾದೇಶದ ವಿಮೋಚನೆ. ಜಿಯೋ ಬ್ರೈನ್ ಎಂಬುದು ಯಾವ ಸಂಸ್ಥೆಗೆ ಸಂಬಂಧಿಸಿದೆ? Jio Brain is associated with which organisation?
ಉತ್ತರ ಆಪ್ಷನ್ ಒಂದು ರಿಲಯನ್ಸ್. ರಿಲಯನ್ಸ್ ಇಂಡಸ್ಟ್ರೀಸ್ನ ನಲವತ್ತೇಳನೇ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ನ ಮುಖ್ಯಸ್ಥ ಅಥವಾ ಅಧ್ಯಕ್ಷ ಮುಖೇಶ್ ಅಂಬಾನಿ ಕೃತಕ ಬುದ್ಧಿಮತ್ತೆ ಕ್ಷೇತ್ರದಲ್ಲಿ ಬೆಳವಣಿಗೆಯನ್ನು ಉತ್ತೇಜಿಸಲು ಕಂಪನಿಯ ಜಿಯೋ ಬ್ರೈನ್ ಎಂಬ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಟೂಲ್ಸ್ ಮತ್ತು ಅಪ್ಲಿಕೇಶನ್ಗಳ ಸಮಗ್ರ ಸೂಟ್ ಅನ್ನ ಪ್ರಾರಂಭಿಸಲು ಅಥವಾ ಬಿಡುಗಡೆ ಮಾಡಲು ಸಿದ್ಧವಾಗಿದ್ದಾರೆ. ಈ ನವೀನ ವೇದಿಕೆಯು ಜಿಯೋದ ಫೈವ್ ಜಿ ನೆಟ್ವರ್ಕ್ ಸಾಮರ್ಥ್ಯಗಳನ್ನು ಸುಧಾರಿತ ಯಂತ್ರ ಕಲಿಕೆ ತಂತ್ರಜ್ಞಾನಗಳೊಂದಿಗೆ ಸಂಯೋಜಿಸುವಂತಹ ಗುರಿಯನ್ನು ಹೊಂದಿದೆ. ಇದರೊಂದಿಗೆ ಗುಜರಾತ್ನ ಜಾಮ್ನಗರದಲ್ಲಿ ಎಐ ಸಿದ್ಧ ಡೇಟಾ ಕೇಂದ್ರಗಳನ್ನು ಸ್ಥಾಪಿಸುವ ಯೋಜನೆಯನ್ನ ಅಂಬಾನಿ ಘೋಷಣೆ ಮಾಡಿದ್ದಾರೆ. ಮುಂದಿನ ಪ್ರಶ್ನೆ, ವಿಶ್ವ ಆರೋಗ್ಯ ಸಂಸ್ಥೆಯು ಚಾಂಡಿಪುರ ವೈರಸ್ ಪ್ರಕರಣವನ್ನ ಯಾವ ದೇಶದಲ್ಲಿ ಗುರುತಿಸಿದೆ? World Health Organization has identified a case of Chandipur virus in which country? ಉತ್ತರ ಆಪ್ಷನ್ ನಾಲ್ಕು ಭಾರತ. ಪ್ರಸ್ತುತ ಭಾರತದಲ್ಲಿ ಚಾಂಡಿಪುರ ವೈರಸ್ ಹೆಚ್ಚಾಗಿದ್ದು ಇಪ್ಪತ್ತು ವರ್ಷಗಳಲ್ಲಿ ಏಕಾಏಕಿ ಹೆಚ್ಚಳ ಕಂಡಿದೆ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ತಿಳಿಸಿದೆ. ಡಬ್ಲ್ಯೂ ಎಚ್ ಒ ಪ್ರಕಾರ ಜೂನ್ ಆರಂಭದಿಂದ ಆಗಸ್ಟ್ ಹದಿನೈದರ ನಡುವೆ ಆರೋಗ್ಯ ಸಚಿವಾಲಯವು ಎಇಎಸ್ ಅಂದರೆ ತೀವ್ರವಾದ ಎನ್ಸೆಫಾಲಿಟಿಸ್ ಸಿಂಡ್ರೋಮ್ನ ಎರಡುನೂರ ನಲವತ್ತೈದು ಪ್ರಕರಣಗಳನ್ನು ವರದಿ ಮಾಡಿದೆ. ಇದರಲ್ಲಿ ಎಂಬತ್ತೆರಡು ಸಾವುಗಳು ಸೇರಿವೆ. ಭಾರತದ ಒಟ್ಟು ನಲವತ್ಮೂರು ಜಿಲ್ಲೆಗಳಲ್ಲಿ ಪ್ರಸ್ತುತ ಎಇಎಸ್ ಪ್ರಕರಣಗಳು ವರದಿಯಾಗ್ತಾ ವರದಿಯಾಗ್ತಾ ಇವೆ. ಇವುಗಳಲ್ಲಿ ಅರವತ್ನಾಲ್ಕು ಪ್ರಕರಣಗಳು ಚಾಂಡಿಪುರ ವೈರಸ್ ಸೋಂಕು ಅಂತ ದೃಢಪಟ್ಟಿದೆ. ಚಾಂಡಿಪುರ ವೈರಸ್ ಭಾರತದ ಪಶ್ಚಿಮ, ಮಧ್ಯ ಮತ್ತು ದಕ್ಷಿಣ ಭಾಗಗಳಲ್ಲಿ ವಿಶೇಷವಾಗಿ ಮಳೆಗಾಲದಲ್ಲಿ ವಿರಳವಾದ ಪ್ರಕರಣಗಳು ಕಂಡುಬರುತ್ತವೆ. ಗುಜರಾತಿನಲ್ಲಿ ಪ್ರತಿ ನಾಲ್ಕರಿಂದ ಐದು ವರ್ಷಗಳಿಗೊಮ್ಮೆ ಸಿಎಚ್ಪಿವಿ ಸೋಂಕು ಏಕಾಏಕಿ ಹೆಚ್ಚುತ್ತಾ ಇದೆ. ಈ ವೈರಸ್ ಬಾಕುಲೋ ವೈರಸ್ಗೆ ಸಂಬಂಧಿಸಿದೆ. ಅಂದರೆ ಸೊಳ್ಳೆಗಳು, ಓಕೆ ಒಂದು ನಿಮಿಷ, ಸೊಳ್ಳೆಗಳು ಮರಳು ನೊಣಗಳಂತಹ ವಾಹಕಗಳ ಕಡಿತದಿಂದ ಹರಡುತ್ತದೆ. ಸಿಎಚ್ಪಿವಿ ಸೋಂಕಿನಿಂದ ಸಿಎಫ್ಆರ್ ಹೆಚ್ಚಾಗಿದೆ. ಇದಕ್ಕೆ ಯಾವುದೇ ನಿರ್ದಿಷ್ಟ ಚಿಕಿತ್ಸೆ ಅಥವಾ ಲಸಿಕೆ ಲಭ್ಯವಿಲ್ಲ. ಆರಂಭಿಕ ಹಂತದಲ್ಲಿ ರೋಗ ನಿರ್ಣಯ ಮಾಡಿ ಆರೈಕೆ ಮಾಡಿದರೆ ಬದುಕುಳಿಯಬಹುದು ಅಂತ ಡಬ್ಲ್ಯೂ ಎಚ್ ಒ ತಿಳಿಸಿದೆ. ಮುಂದಿನ ಪ್ರಶ್ನೆ, ಎಲ್ಲ ಮುಸ್ಲಿಂ ವಿವಾಹಗಳು ಮತ್ತು ವಿಚ್ಛೇದನಗಳ ನೋಂದಣಿಯನ್ನ ಕಡ್ಡಾಯಗೊಳಿಸುವ ಮಸೂದೆಯನ್ನ ಅಂಗೀಕಾರ ಮಾಡಿರುವಂತಹ ರಾಜ್ಯ ಯಾವುದು? Which state government has passed a bill making the registration of all Muslim marriages and divorces mandatory? ಉತ್ತರ ಆಪ್ಷನ್ ಮೂರು ಅಸ್ಸಾಂ. ಇತ್ತೀಚೆಗೆ ಅಸ್ಸಾಂ ರಾಜ್ಯವು ಮುಸ್ಲಿಂ ವಿವಾಹಗಳು ಮತ್ತು ವಿಚ್ಛೇದನಗಳ ಕಡ್ಡಾಯ ನೋಂದಣಿ ಮಸೂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಅಂಗೀಕಾರ ಮಾಡಿದೆ. ಇದು ಮುಸ್ಲಿಂ ವಿವಾಹಗಳು ಮತ್ತು ವಿಚ್ಛೇದನಗಳನ್ನ ಸರ್ಕಾರದೊಂದಿಗೆ ನೋಂದಾಯಿಸಲು ಕಡ್ಡಾಯವಾಗಿರುತ್ತದೆ. ಈ ಹೊಸ ಮಸೂದೆಯು ಸಾವಿರದ ಒಂಬೈನೂರ ಮೂವತ್ತೈದರ ಹಳೆಯ ಬ್ರಿಟಿಷ್ ಯುಗದ ಅಸ್ಸಾಂ ಮುಸ್ಲಿಂ ವಿವಾಹಗಳು ಮತ್ತು ವಿಚ್ಛೇದನಗಳ ಕಾಯ್ದೆಯನ್ನ ಬದಲಿ ಮಾಡುತ್ತದೆ.
ಈ ಮಸೂದೆಯು ಬಾಲ್ಯ ವಿವಾಹಗಳನ್ನು ತಡೆಗಟ್ಟುವುದು, ಮಹಿಳೆಯರ ಒಪ್ಪಿಗೆಯನ್ನು ಖಚಿತಪಡಿಸುವುದು, ಮಹಿಳೆಯರ ಹಕ್ಕುಗಳನ್ನು ರಕ್ಷಿಸುವುದು ಮತ್ತು ಮುಸ್ಲಿಂ ಸಮುದಾಯದ ಒಳಗೆ ಬಹುಪತ್ನಿತ್ವವನ್ನು ಮಿತಿಗೊಳಿಸುವ ಲಿಮಿಟ್ ಅನ್ನ ಹೇರುವಂತಹ ಗುರಿಯನ್ನ ಇದು ಹೊಂದಿದೆ. ಅಧಿಕೃತ ನೋಂದಣಿ ಮೂಲಕ ವಿವಾಹಗಳು ಮತ್ತು ವಿಚ್ಛೇದನಗಳನ್ನು ಔಪಚಾರಿಕಗೊಳಿಸುವ ಪ್ರಾಮುಖ್ಯತೆಯನ್ನ ಇದು ಎತ್ತಿ ತೋರಿಸ್ತಾ ಇದೆ. ಖಾಜಿಗಳಿಂದ ಅಸ್ತಿತ್ವದಲ್ಲಿರುವಂತಹ ವಿವಾಹ ನೋಂದಣಿಗಳು ಮಾನ್ಯವಾಗಿರುತ್ತವೆ, ಆದರೆ ಈ ಶಾಸನದ ಅಡಿಯಲ್ಲಿ ಹೊಸ ವಿವಾಹಗಳ ಮೇಲೆ ಕೇಂದ್ರೀಕರಿಸಲಾಗಿದೆ. ಕಾನೂನು ಸ್ಪಷ್ಟತೆಯೊಂದಿಗೆ ಇಸ್ಲಾಮಿಕ್ ಆಚರಣೆಗಳಿಗೆ ಗೌರವವನ್ನು ಸಮತೋಲನಗೊಳಿಸುತ್ತದೆ. ಬೊಂಡ ಬುಡಕಟ್ಟು ಪ್ರಾಥಮಿಕವಾಗಿ ಭಾರತದ ಯಾವ ರಾಜ್ಯದಲ್ಲಿ ನೆಲೆಸಿದೆ? Bonda tribe is primarily residing in which state of India? ಉತ್ತರ ಆಪ್ಷನ್ ಎರಡು, ಒಡಿಶಾ. ಬೊಂಡ ಬುಡಕಟ್ಟು ಪ್ರಾಥಮಿಕವಾಗಿ ಭಾರತದ ಒಡಿಶಾ ರಾಜ್ಯದಲ್ಲಿ ನೆಲೆಸಿದೆ. ಇತ್ತೀಚೆಗೆ ಒಡಿಶಾದ ಬೊಂಡ ಬುಡಕಟ್ಟಿನ ಹುಡುಗನೊಬ್ಬ ತನ್ನ ಸಮುದಾಯದಿಂದ ನೀಟ್ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿ ಎಂಬಿಬಿಎಸ್ ಸೇರಿದ ಮೊದಲ ಬೊಂಡ ಬುಡಕಟ್ಟಿನ ವ್ಯಕ್ತಿಯಾಗಿದ್ದಾನೆ. ರೆಮೋ ಜನರು ಎಂದು ಕರೆಯಲ್ಪಡುವಂತಹ ಬೊಂಡ ಜನರು ಒಡಿಶಾದ ಮಚ್ಕುಂಡ್ ನದಿಯ ಸಮೀಪವಿರುವಂತಹ ಪ್ರತ್ಯೇಕವಾದ ಮಲ್ಕನ್ಗಿರಿ ಜಿಲ್ಲೆಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಇವರು ತಮ್ಮ ಭೌಗೋಳಿಕ ಪ್ರತ್ಯೇಕತೆ ಮತ್ತು ಬಲವಾದ ಸಾಂಸ್ಕೃತಿಕ ಸಂಪ್ರದಾಯಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಬೊಂಡ ಪುರುಷರು ತಮ್ಮ ಶೌರ್ಯಕ್ಕಾಗಿ ಗುರುತಿಸಲ್ಪಡುತ್ತಾರೆ ಮತ್ತು ಸಾಂಪ್ರದಾಯಿಕವಾಗಿ ಬಿಲ್ಲು ಮತ್ತು ಬಾಣಗಳನ್ನು ಒಯ್ಯುತ್ತಾರೆ. ಬೊಂಡ ಭಾಷೆಯು ಆಸ್ಟ್ರೋ ಏಷ್ಯಾಟಿಕ್ ಭಾಷಾ ಕುಟುಂಬದ ಭಾಗವಾಗಿದೆ. ಓಂ ಪರ್ವತವು ಯಾವ ರಾಜ್ಯದಲ್ಲಿದೆ? Om mountain is located in which state? ಉತ್ತರ ಆಪ್ಷನ್ ಎರಡು, ಉತ್ತರಾಖಂಡ. ಇತಿಹಾಸದಲ್ಲಿ ಮೊದಲ ಬಾರಿಗೆ ಉತ್ತರಾಖಂಡದ ಓಂ ಪರ್ವತದಿಂದ ಹಿಮವು ಸಂಪೂರ್ಣವಾಗಿ ಮಾಯವಾಗಿದ್ದು ಪರಿಸರವಾದಿಗಳಲ್ಲಿ ಕಳವಳವನ್ನು ಹೆಚ್ಚು ಮಾಡಿದೆ. ಈ ಬದಲಾವಣೆಯು ಮುಖ್ಯವಾಗಿ ಕಳೆದ ಐದು ವರ್ಷಗಳಲ್ಲಿ ಹಿಮಾಲಯದಲ್ಲಿ ಹೆಚ್ಚಿದ ವಾಹನ ಮಾಲಿನ್ಯ ಮತ್ತು ಜಾಗತಿಕ ತಾಪಮಾನ ಹಿಮದ ನಷ್ಟವನ್ನು ಇನ್ನಷ್ಟು ಹದಗೆಡಿಸಿದೆ. ಹಿಮದ ನಷ್ಟವು ಪ್ರದೇಶದ ಪ್ರವಾಸೋದ್ಯಮದ ಮೇಲೆ ಪರಿಣಾಮವನ್ನು ಬೀರಬಹುದು. ವ್ಯಾಸ್ ಕಣಿವೆಯಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಅಡಿ ಎತ್ತರದಲ್ಲಿರುವಂತಹ ಓಂ ಪರ್ವತವು ಹಿಂದೂ ಸಂಕೇತವಾಗಿರುವಂತಹ ಓಮನ್ನ ಹೋಲುವ ಹಿಮದಿಂದ ಆವೃತವಾದ ಶಿಖರಕ್ಕೆ ಹೆಸರುವಾಸಿಯಾಗಿದೆ. ಹಿಮದ ಕಣ್ಮರೆಯು ದುರ್ಬಲವಾದ ಹಿಮಾಲಯದ ಪರಿಸರ ವ್ಯವಸ್ಥೆಯ ಮೇಲೆ ಹವಾಮಾನ ಬದಲಾವಣೆಯ ವ್ಯಾಪಕ ಪರಿಣಾಮಗಳನ್ನು ಎತ್ತಿ ತೋರಿಸುತ್ತದೆ. ಇದು ಹಿಮನದಿ ಕರಗುವಿಕೆ, ಹಿಮಪಾತ ಮತ್ತು ನೀರಿನ ಸಂಪನ್ಮೂಲಗಳ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಮುಖ್ಯಮಂತ್ರಿ ಊರ್ಜಾ ಖುಷಾಲಿ ಯೋಜನೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Mukhyamantri Urja Khushali Yojana is associated with which state?
ಉತ್ತರ ಆಪ್ಷನ್ ನಾಲ್ಕು, ಜಾರ್ಖಂಡ್ ರಾಜ್ಯ. ಜಾರ್ಖಂಡ್ ಸರ್ಕಾರವು ಮುಖ್ಯಮಂತ್ರಿ ಊರ್ಜಾ ಖುಷಾಲಿ ಯೋಜನೆ ಮೂಲಕ ಸುಮಾರು ಮೂವತ್ತೊಂಬತ್ತು ಪಾಯಿಂಟ್ ನಾಲ್ಕು ನಾಲ್ಕು ಲಕ್ಷ ಗ್ರಾಹಕರಿಗೆ ಮೂರು ಸಾವಿರದ ಐದುನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿಯ ವಿದ್ಯುತ್ ಬಾಕಿಯನ್ನು ಮನ್ನಾ ಮಾಡಲು ನಿರ್ಧಾರ ಮಾಡಿದೆ. ಈ ನಿರ್ಧಾರವು ಎರಡ್ನೂರು ಯೂನಿಟ್ ಉಚಿತ ವಿದ್ಯುತ್ ಯೋಜನೆಯಲ್ಲಿ ದಾಖಲಾದವರಿಗೆ ಪ್ರಯೋಜನವನ್ನು ನೀಡುತ್ತದೆ. ಈ ಕ್ರಮವು ಮುಖ್ಯಮಂತ್ರಿ ಊರ್ಜಾ ಖುಷಾಲಿ ಯೋಜನೆ ಅಡಿಯಲ್ಲಿ ದೇಶೀಯ ಗ್ರಾಹಕರ ಮೇಲೆ ಆರ್ಥಿಕ ಹೊರೆಗಳನ್ನು ತಗ್ಗಿಸುವಂತಹ ಉದ್ದೇಶವನ್ನ ಹೊಂದಿದೆ. ಡಯಲ್ ಒನ್ ಒನ್ ಟೂ ಮೂಲಕ ಮಹಿಳೆಯರಿಗೆ ನೈಜ ಸಮಯದ ಸುರಕ್ಷಿತ ಪ್ರಯಾಣ ಸೌಲಭ್ಯವನ್ನು ಪರಿಚಯಿಸಿರುವಂತಹ ರಾಜ್ಯ ಯಾವುದು? Which state government has introduced a real time safe travel facility for women through dial one one two? ಉತ್ತರ ಆಪ್ಷನ್ ಎರಡು, ಬಿಹಾರ. ಮಹಿಳೆಯರ ಸುರಕ್ಷತೆಯನ್ನು ಸುಧಾರಿಸಲು ಬಿಹಾರದ ಪೊಲೀಸರು ಸುರಕ್ಷಿತ ಪ್ರಯಾಣ ಸೌಲಭ್ಯವನ್ನು ಪ್ರಾರಂಭಿಸಿದ್ದಾರೆ. ಈ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೇವೆಯು ಆರಂಭದಲ್ಲಿ ಆರು ಜಿಲ್ಲೆಗಳಲ್ಲಿ ಮಾತ್ರ ಲಭ್ಯವಿರುತ್ತದೆ. ಸುರಕ್ಷಿತ ಸಾರಿಗೆಗಾಗಿ ಮಹಿಳೆಯರು ಡಯಲ್ ಒನ್ ಒನ್ ಟೂಗೆ ಕರೆ ಮಾಡಬಹುದು. ಕರೆ ಮಾಡಿರುವಂತಹ ಸಮಯದಲ್ಲಿ ಪೊಲೀಸರು ಮಹಿಳೆಯರ ಪ್ರಯಾಣವನ್ನು ಮೇಲ್ವಿಚಾರಣೆ ಮಾಡ್ತಾ ಇರ್ತಾರೆ. ಈ ಉಪಕ್ರಮವು ಮಹಿಳೆಯರ ಸುರಕ್ಷತೆಯನ್ನು ಹೆಚ್ಚಿಸುವಂತಹ ಗುರಿಯನ್ನು ಹೊಂದಿದೆ. ವಿಶೇಷವಾಗಿ ಹಬ್ಬದ ಋತುವಿನಲ್ಲಿ ಮಹಿಳೆಯರನ್ನು ರಕ್ಷಿಸಲು ಮತ್ತು ಸಬಲೀಕರಣಗೊಳಿಸಲು ಇದು ರಾಷ್ಟ್ರೀಯ ಪ್ರಯತ್ನಗಳೊಂದಿಗೆ ಸಂಯೋಜಿಸುತ್ತದೆ. ವಿಶ್ವ ಜಲ ಸಪ್ತಾಹ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನು? What is the theme of World Water Week two thousand twenty four? ಉತ್ತರ ಆಪ್ಷನ್ ಒಂದು, ಸೇತುವೆಯ ಗಡಿಗಳು, ಶಾಂತಿಯುತ ಮತ್ತು ಸುಸ್ಥಿರ ಭವಿಷ್ಯಕ್ಕಾಗಿ ನೀರು. Stockholm international water institute ಅಥವಾ ಎಸ್ I W I ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ವಾರ್ಷಿಕವಾಗಿ ವಿಶ್ವ ಜಲ ವಾರವನ್ನು ಆಯೋಜನೆ ಮಾಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇವೆಂಟ್ ಆಗಸ್ಟ್ ಇಪ್ಪತ್ತೈದರಿಂದ ಇಪ್ಪತ್ತೊಂಬತ್ತರವರೆಗೆ ಸ್ಟಾಕ್ ಹೋಮ್ ವಾಟರ್ ಫ್ರಂಟ್ ಕಾಂಗ್ರೆಸ್ ಸೆಂಟರ್ನಲ್ಲಿ ಆನ್ಲೈನ್ ಮತ್ತು ವೈಯಕ್ತಿಕವಾಗಿ ನಡೆದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನೆಂದರೆ ಸೇತುವೆಯ ಗಡಿಗಳು, ಶಾಂತಿಯುತ ಮತ್ತು ಸುಸ್ಥಿರ ಭವಿಷ್ಯಕ್ಕಾಗಿ ನೀರು ಎಂಬುದಾಗಿದೆ. ಜಲ ಸಪ್ತಾಹವು ಜಾಗತಿಕ ನೀರಿನ ಸಮಸ್ಯೆಗಳ ಮೇಲೆ ಕೇಂದ್ರೀಕರಿಸುವ ಒಂದು ಪ್ರಮುಖ ಸಮ್ಮೇಳನ ಆಗಿದೆ. ಓಕೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ ನಿಮ್ಮ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಪಡ್ಕೋಬಹುದು. ಫೋನ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ ಯಾವುದು, ನಿಮ್ಮ ಊರು ಯಾವುದು, ನಿಮ್ಮ ಊರಲ್ಲಿರುವಂತಹ ಬುಕ್ ಸ್ಟೋರ್ ಯಾವುದು ಅಂತ ನೋಡಿಕೊಂಡು ನಮ್ಮ ಮಾಸಪತ್ರಿಕೆಯನ್ನ ನೀವು ಅಲ್ಲಿ ಖರೀದಿ ಮಾಡಬಹುದಾಗಿದೆ. ಧನ್ಯವಾದ.